ದುರಂತ ಅಂತ್ಯ ಕಂಡ ಗಾಯಕ ಜುಬಿನ್ ಅವರ ಕೊನೆಯ ಕ್ಷಣದ ವಿಡಿಯೋ ವೈರಲ್ ಆಗ್ತಾ ಇದೆ. ದಾಖಲೆ ಬರೆದ ಖ್ಯಾತ ಗಾಯಕನ ಅಂತಿಮ ಯಾತ್ರೆ, ಅಂತ್ಯ ಸಂಸ್ಕಾರಕ್ಕೆ ಜನಸಾಗರ. ಹಾಗಾದ್ರೆ ಯಾರು ಈ ಜುಬಿನ್ ಗಾರ್ಗ್? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಈಶಾನ್ಯದ ದೊಡ್ಡ ರಾಜ್ಯ ಅಸ್ಸಾಂ ಕಳೆದ 4 ದಿನಗಳಿಂದ ಶೋಕದಲ್ಲಿ ಮುಳುಗೆದ್ದು ಕಣ್ಣೀರನ್ನ ಹರಿಸಿದೆ. ಅಂತರ್ಜಾಲದಲ್ಲಿ ಈ ದುಃಖವೇ ಬ್ರಹ್ಮಪುತ್ರ ನದಿಯಂತೆ ಹರಿದಿದೆ. ತನ್ನ ಜನಪರ ಗಾಯಕನ ಸಾವಿನ ಬೇಗುದಿಯಲ್ಲಿ ರಾಜ್ಯಕ್ಕೆ ರಾಜ್ಯವೇ ಪರಿತಾಪ ಪಡ್ತಾ ಇದೆ. ತನ್ನ ಗಾಯಕನೊಬ್ಬನಿಗೆ ಹೀಗೆ ಜನಸಾಗರವೇ ಉಕ್ಕಿ ಹರಿದು ದುಃಖಿಸಿದ್ದು ಇತಿಹಾಸದಲ್ಲಿ ಅತಿ ವಿರಳ. ಆತನಿಗಾಗಿ ನಿಸರ್ಗವೇ ಕಣ್ಣೀರು ಸುರಿಸಿದಂತೆ ಮಳೆಗರೆಯಿತು. 2006ಕ್ಕೆ ಬಾಲಿವುಡ್ನಲ್ಲಿ ರಿಲೀಸ್ ಆದಂಥ ಗ್ಯಾಂಗ್ಸ್ಟರ್ ಸಿನಿಮಾದಲ್ಲಿನ ಯಾ ಅಲಿ ರೆಹಮ್ ಅಲಿ ಹಾಡು ರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಇಂದಿಗೂ ಈ ಹಾಡು ಕೇಳಿದ್ರೆ ಗುನುಗೋ ದೃಶ್ಯ. ಜೊತೆಗೆ ಕನ್ನಡದ ಹುಡುಗಾಟ ಮೂವಿಯಲ್ಲೂ ಸಹ ಹಾಡು ಹಾಡಿದಂಥ ಖ್ಯಾತ ಅಸ್ಸಾಮಿ ಗಾಯಕ ಜುಬಿನ್ ಗಾರ್ಗ್ ಅವರು ಸಿಂಗಾಪುರದಲ್ಲಿ ಸ್ಕೂಬಾ ಡೈವಿಂಗ್ ಮಾಡುವಾಗ ಸಮುದ್ರಕ್ಕೆ ಬಿದ್ದು ಮೃತಪಟ್ಟಿದ್ರು. 52 ವರ್ಷದ ಜುಬಿನ್ ಯಾ ಅಲಿ ಹಾಡಿನ ಮೂಲಕ ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿಯಾಗಿದ್ರು. ಅವರು ಈ ಬಾರಿಯ ನಾರ್ತ್ ಈಸ್ಟ್ ಫೆಸ್ಟಿವಲ್ಗೆ ಹೋಗಿದ್ರು. ಸೆಪ್ಟೆಂಬರ್ 20, 21ಕ್ಕೆ ಅವರು ಪ್ರದರ್ಶನವನ್ನ ಕೊಡ್ಬೇಕಾಗಿತ್ತು. ಆದ್ರೆ ಅದಕ್ಕೂ ಮೊದಲೇ ಈ ದುರಂತ ಸಂಭವಿಸಿದೆ. ಜುಬಿನ್ ಅವರ ನಿಧನ ಭಾರತ ಸಂಗೀತ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟವನ್ನು ಉಂಟು ಮಾಡಿದೆ. ಸಿಂಗಾಪುರದಲ್ಲಿ ಆಯೋಜಿಸಿದ್ದ ಮ್ಯೂಸಿಕ್ ಕಾನ್ಸರ್ಟ್ಗಾಗಿ ತೆರಳಿದ್ದ ಜುಬಿನ್ ಕಾನ್ಸರ್ಟ್ಗೂ ಮೊದಲಿನ ಬಿಡುವಿನ ವೇಳೆಯಲ್ಲಿ ಸಿಂಗಾಪುರದ ಪ್ರಸಿದ್ಧ ಪ್ರವಾಸಿ ಆಕರ್ಷಣಾ ಕೇಂದ್ರವಾಗಿರುವ ಸ್ಕೂಬಾ ಡೈವಿಂಗ್ಗೆ ಹೋಗ್ತಾರೆ. ಸಮುದ್ರದ ಆಳದಲ್ಲಿ ವಿಹರಿಸಿ ಜಲಚರಗಳು ಸೌಂದರ್ಯ ವೀಕ್ಷಿಸುವಂತಹ ಕ್ಷಣ ಅಂದ್ರೆ ಈ ಸ್ಕೂಬಾ ಡೈವಿಂಗ್ ಗಾಯಕ ಜುಬಿನ್ಗೆ ಮುಳುವಾಗಿದೆ. ಸಿಂಗಾಪುರದಲ್ಲಿ ಸ್ಕೂಬಾ ಡೈವಿಂಗ್ ಮಾಡ್ತಾ ಇರುವಾಗಲೇ ಸಮುದ್ರದಲ್ಲಿ ಪ್ರಜ್ಞೆ ಕಳೆದುಕೊಂಡು ನಂತರ ಇವರು ಪ್ರಾಣ ಬಿಟ್ಟಿದ್ದಾರೆ. ಲೈಫ್ ಜಾಕೆಟ್ ಅನ್ನ ಧರಿಸದೆ ಈಜ್ತಾ ಇರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಆನ್ಲೈನ್ ನಲ್ಲಿ ಹರಡಿರುವಂತಹ ಈ ವಿಡಿಯೋದಲ್ಲಿ ಜುಬಿನ್ ಅವರು ನೀರಲ್ಲಿ ಈಜ್ತಾ ಇರೋದು ಕಾಣಿಸುತ್ತೆ. ಆದ್ರೆ ಯಾವುದೇ ಸುರಕ್ಷಿತ ಉಪಕರಣ ಧರಿಸಿರ್ಲಿಲ್ಲ. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಅವರು ಲೈಫ್ ಗಾರ್ಡ್ಗಳು ಗಾರ್ಗ್ಗೆ ಲೈಫ್ ಜಾಕೆಟ್ ಧರಿಸೋಕೆ ಸೂಚಿಸಿದ್ರು ಅಂತ ತಿಳಿಸಿದ್ದಾರೆ. ಮೊದಲು ಇದನ್ನ ಸ್ಕೂಬಾ ಡೈವಿಂಗ್ ಅಪಘಾತ ಅಂತ ಭಾವಿಸಲಾಗಿತ್ತು. ಆದರೆ ಅದನ್ನ ತಳ್ಳಿ ಹಾಕಿದ್ದ ಅಸ್ಸಾಂ ಸಿಎಂ ಈಜುವಾಗ ಲೈಫ್ ಜಾಕೆಟ್ ಧರಿಸದೆ ಸಾವನ್ನಪ್ಪಿದ್ದಾರೆ ಅಂತ ದೃಢಪಡಿಸಿದ್ರು. ಆದರೆ ಇವರ ಸಾವು ನಿಗೂಢದಿಂದ ಕೂಡಿದೆ ಅನ್ನೋದನ್ನ ಅಲ್ಲಗಳೆಯೋ ಹಾಗಿಲ್ಲ. ಇನ್ನು ಜುಬಿನ್ ಅಸ್ಸಾಮಿ ಜನರಿಗೆ ಮಗನಾಗಿ ಅಣ್ಣನಾಗಿ ಹೋಗಿ ಜನಪದದಲ್ಲಿ ಬೆರ್ತ್ ಹೋಗಿದ್ರು. ಅವರ ಎದೆ ಬಡಿತವೇ ಇವರಾಗಿದ್ರು. 38,000 ಗೀತೆಗಳನ್ನ ಹಾಡಿದ್ರು. ಈ ಹಾಡುಗಳು ಆತ ತನ್ನ ಜನರೊಂದಿಗೆ ನಡೆಸಿದಂಥ ಆತ್ಮೀಯ ಸಂಭಾಷಣೆಗಳೇ ಆಗೋಗಿದೆ. ಆತನೇ ನೇರವಾಗಿ ಅವರ ಮನಮುಟ್ಟಿ ಭುಜ ತಟ್ಟಿ ಮಾತಾಡಿಸಿದಂಥ ಹಾಡುಗಳು. ಅಸ್ಸಾಮಿ ಜನರ ಬದುಕಿನ ಸೌಂಡ್ ಟ್ರ್ಯಾಕ್ ಜುಬಿನ್ ದಾ ಅಂತ ಹೇಳ್ತಾರೆ ಜನಪ್ರಿಯ ಯೂಟ್ಯೂಬ್ ಬ್ಲಾಗರ್ ಡಾಕ್ಟರ್ ಮೆಡೋಸಾ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅಹೋಮ್ ಜನಜೀವನದ ಎಲ್ಲಾ ಏರಿಳಿತಗಳು, ಸುಖ ದುಃಖಗಳು, ಪ್ರೀತಿ, ಪ್ರೇಮ, ವಿರಹ, ಭಗ್ನ ಪ್ರೇಮ, ಕಲಹ, ಹುಟ್ಟು, ಸಾವು, ಆಸೆ, ನಿರಾಶೆ, ಹತಾಶೆಗಳು, ನಿಗೂಢ ಭಾವಗಳು ಜುಬಿನ್ ಬರೆದು ಹಾಡಿದ ಗೀತೆಗಳಲ್ಲಿ, ರಾಗಗಳಲ್ಲಿ ಜೀವಂತವಾಗಿ ಧ್ವನಿಸಿದೆ. ನಾನಾ ಕಾರಣಗಳಿಗಾಗಿ ತೊರೆದು ಹೊರಗೆ ಜೀವಿಸಿರುವ ಅಸ್ಸಾಮಿ ಜನರ ಪಾಲಿಗೆ ಜುಬಿನ್ ದ ಹಾಡುಗಳು ತಮ್ಮ ತಾಯ್ನಾಡಿನೊಂದಿಗೆ ಬೆಸೆಯುವಂಥ ಜೀವಂತ ಕೊಂಡಿ, ದುಸ್ವಪ್ನವನ್ನ ಕಂಡು ಬೆಚ್ಚಿ ಬಿದ್ದವರನ್ನ ಸಂತೈಸುವಂತ ತಾಯಿ. ಜುಬಿನ್ ಅಂದ್ರೆ ಹುಟ್ಟಿ ಬೆಳೆದಂಥ ಮನೆ, ಅಸ್ಸಾಮಿ ಜನರ ಗುಂಡಿಗೆಯಲ್ಲಿ ಹುಟ್ಟಿ ನಡೆಯುವಂತ ಹೋರಾಟ, ಅವರ ಕೆಚ್ಚು, ಅವರ ಬಲ ಖುದ್ದು ಹಲವು ನಿರಾಶೆಗಳು, ದುರಂತಗಳನ್ನ ಎದುರಿಸಿದ್ರೂ ಸಹ ತನ್ನ ಜನರ ಹೋರಾಟದ ಹಿಂದಿರುವ ಶಕ್ತಿಯೇ ಆಗಿ ಹೋಗಿದ್ರು. ಅಂದ್ಹಾಗೆ ಜುಬಿನ್ ಅಂತಂದ್ರೆ ಖಡ್ಗ ಅಂತ ಅರ್ಥ. ಆತ ತನ್ನ ಜನರ ಮನಸ್ಸು, ಮೆದುಳುಗಳನ್ನ ಮಸೆದು ಕತ್ತಿಯಾಗಿಸಿದ್ರು. ಒಬ್ಬರು ಮತ್ತೊಬ್ಬರ ಸುಖ ದುಃಖಗಳಿಗೆ ಮಿಡಿಯುವಂತೆ ಪ್ರೇರೇಪಿಸಿದ್ರು. ತಾನು ಹುಟ್ಟಿದ್ದ ಬ್ರಾಹ್ಮಣ ಜಾತಿಯನ್ನ ಸಾರ್ವಜನಿಕವಾಗಿ ತಿರಸ್ಕರಿಸಿದಂತ ಜುಬಿನ್ ತನ್ನನ್ನ ತಾನು ಮಾನವನೆಂದು, ಕಲಾವಿದನೆಂದು ಕರೆದುಕೊಂಡಿದ್ರು. ಏನಾದರೂ ಆಗು, ಮೊದಲು ಮಾನವನಾಗು ಅನ್ನೋ ಕನ್ನಡದ ರಸಋಷಿ ಕುವೆಂಪು ಹೇಳಿರುವಂತೆ ದಲಿತ ದಮನಿತ ನಿರ್ಲಕ್ಷಿತರ ಪರವಾಗಿ ದನಿ ಎತ್ತಿದ್ರು. ಪೌರತ್ವ ಕಾಯ್ದೆ ತಿದ್ದುಪಡಿ CAA ವಿರುದ್ಧದ ಪ್ರತಿಭಟನೆಗಳಲ್ಲಿ ಭಾಗವಹಿಸಿದ್ರು. ಜೀವ ಜಂತುಗಳು, ಗಿಡಮರಗಳು, ಪ್ರಕೃತಿ ಸಂರಕ್ಷಣೆಗಾಗಿ ವಾದಿಸಿದ್ರು. ಅಧಿಕಾರದ ನೆಲೆಗಳನ್ನ ಅನಾಧಾರದಿಂದ ಕಾಣುವಷ್ಟು ನೈತಿಕ ಶಕ್ತಿ ಇವರಿಗಿತ್ತು. ತನ್ನ ಅಹೋಮ್ ಜನ ಸಮುದಾಯದ ಹೃದಯಗಳಲ್ಲೂ ಇಂತಹದ್ದೇ ನಿರ್ಭೀತಿಯನ್ನ ಬಿತ್ತಿದ್ರು. ಅಂಧ ಆಳ್ವಿಕೆ, ಭ್ರಷ್ಟ ಆಡಳಿತಗಾರರು, ಸಿರಿ ಸಂಪತ್ತುಗಳನ್ನ ಬೆಂಬತ್ತಿ ಓಡುವವರು, ಜನಸಾಮಾನ್ಯರ ಸ್ವಪ್ನಗಳು, ಬದುಕು ಸಾವುಗಳನ್ನ ನಿರ್ಧರಿಸುವವರು, ವಿಲಾಸದ ಬಾಹುಗಳಲ್ಲಿ ಮೈಮರ್ತಿರುವವರು ಅಂತ ಟೀಕಿಸಿ ಹಾಡಿದ್ರು. ಜುಬಿನ್ ಗಾರ್ಗ್ ವಿವಿಧ ಸಂಗೀತ ವಾದ್ಯಗಳನ್ನ ನುಡಿಸೋದ್ರಲ್ಲಿ ಪರಿಣಿತರು. Dhol, drums, dotar, guitar, harmonica, harmonium, mandolin, keyboard ಮತ್ತು ತಬಲಾ ಸೇರಿದಂತೆ 12 ಸಂಗೀತ ವಾದ್ಯಗಳನ್ನ ನುಡಿಸ್ತಾ ಇದ್ರು. ತಮ್ಮ 3ನೇ ವಯಸ್ಸಿನಲ್ಲಿ ಹಾಡೋಕೆ ಇವರು ಶುರು ಮಾಡ್ತಾರೆ. ಇವರ ದಿವಂಗತ ತಾಯಿಯಿಂದ ಸಂಗೀತದ ಮೊದಲ ಅಧ್ಯಯನವನ್ನ ಪಡಿತಾರೆ. ತಾಯಿ ಸ್ವತಃ ಗಾಯಕಿಯಾಗಿದ್ರು. ನಂತರ ಸುಮಾರು 11 ವರ್ಷಗಳ ಕಾಲ ಪಂಡಿತ್ ರಾಬಿನ್ ಬ್ಯಾನರ್ಜಿ ಅವರ ಶಿಷ್ಯರಾಗಿದ್ರು. ಜೊತೆಗೆ ಅವರಿಂದ ತಬಲಾ ನುಡಿಸೋದನ್ನ ಕಲಿತಾರೆ. ಗುರು ರಮಣಿ ರೈ ಅವರು ಅಸ್ಸಾಮಿ ಜಾನಪದವನ್ನ ಪರಿಚಯ ಮಾಡ್ತಾರೆ. ಇನ್ನು ಜುಬಿನ್ ಸಾವಿನ ಸುದ್ದಿ ಚಿತ್ರರಂಗವನ್ನ ಶೋಕದಲ್ಲಿ ಮುಳುಗಿಸಿತ್ತು. ಜುಬಿನ್ ಅಭಿಮಾನಿಗಳು ಗುವಾಹಟಿ ವಿಮಾನ ನಿಲ್ದಾಣದ ಹೊರಗೆ ಜಮಾಯಿಸಿದ್ರು. ದೆಹಲಿಯಿಂದ ವಿಶೇಷ ವಿಮಾನದ ಮೂಲಕ ಇವರ ದೇಹವನ್ನ ಗುವಾಹಟಿಗೆ ತರಲಾಗುವುದು ಅನ್ನೋ ಸುದ್ದಿ ಹರಡಿದಾಗ ಜನಸಮೂಹ 2 ಬ್ಯಾರಿಕೇಡ್ಗಳನ್ನ ಮುರಿದು ವಿಮಾನ ನಿಲ್ದಾಣದ ಟರ್ಮಿನಲ್ ಒಳಗೆ ಓಡೋಕೆ ಶುರು ಮಾಡ್ತಾರೆ. ಕೊನೆಗೆ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರೋಕೆ ಪೊಲೀಸರು ಜನಸಮೂಹದ ಮೇಲೆ ಲಾಠಿ ಚಾರ್ಜ್ ಮಾಡ್ಬೇಕಾಗಿ ಬರುತ್ತೆ. ಕೆಲವರು ಭದ್ರತಾ ಸಿಬ್ಬಂದಿ ಮೇಲೆ ನೀರಿನ ಬಾಟಲಿಗಳನ್ನ ಎಸೆದು ಪೊಲೀಸ್ ವಾಹನಗಳಿಗೆ ಹಾನಿ ಮಾಡೋಕ್ಕೂ ಸಹ ಪ್ರಯತ್ನಿಸ್ತಾರೆ. ಸೆಪ್ಟೆಂಬರ್ 22ಕ್ಕೆ ಇವರ ಅಂತ್ಯಕ್ರಿಯೆ ಗುವಾಹಟಿಯಲ್ಲಿ ನಡೆಯುತ್ತೆ. ಈ ವೇಳೆ ಸೇರಿದ ಅಪಾರ ಜನಸ್ತೋಮ ಹೊಸ ದಾಖಲೆಯನ್ನೇ ಬರೆದಿದೆ. ಇದು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿದೆ. ಜುಬಿನ್ಗೆ ವಿದಾಯ ಹೇಳೋಕೆ ಲಕ್ಷಾಂತರ ಅಭಿಮಾನಿಗಳು ಬೀದಿಗಳಲ್ಲಿ ಜಮಾಯಿಸಿದ್ರಿಂದ ಗುವಾಹಟಿಯಲ್ಲಿ ಅಭೂತಪೂರ್ವ ದುಃಖದ ಪ್ರವಾಹವೇ ಉಕ್ಕಿ ಹರಿದಂತೆ ತೋರ್ತಾ ಇತ್ತು. ಅಸ್ಸಾಂನಾದ್ಯಂತ ಮತ್ತು ಅದರಾಚೆಗಿನ ಜನರು ಪ್ರೀತಿಯ ತಾರೆಯನ್ನ ಕೊನೆಯ ಬಾರಿ ನೋಡೋಕೆ ಆಗಮಿಸಿದ್ರಿಂದ ಇಡೀ ನಗರವೇ ಶೋಕದ ಸಮುದ್ರವಾಗಿತ್ತು. ಅಸ್ಸಾಂ ತನ್ನ ನೆಚ್ಚಿನ ಪುತ್ರರಲ್ಲಿ ಒಬ್ಬನನ್ನ ಕಳ್ಕೊಂಡಿದೆ. ಜುಬಿನ್ ಅಸ್ಸಾಂಗೆ ಏನಾಗಿದ್ರು ಅಂತ ವಿವರಿಸೋಕೆ ಇದಕ್ಕಿಂತ ಹೆಚ್ಚು ಪದಗಳು ನಮ್ಮಲ್ಲಿ ಇಲ್ಲ. ಮನುಷ್ಯರು ಮಾತ್ರ ಜುಬಿನ್ ಅವರ ಅಂತಿಮ ದರ್ಶನವನ್ನ ಪಡೆದಿಲ್ಲ, ಬದಲಾಗಿ ಮೂಕ ಪ್ರಾಣಿಗಳು ಈ ವೇದನೆಯನ್ನ ಅನುಭವಿಸಿದೆ. ಪ್ರಕೃತಿ ಮಳೆಯ ರೂಪದಲ್ಲಿ ನೊಂದಿದೆ. ಅಂತ್ಯಕ್ರಿಯೆಯಲ್ಲಿ ಸೇರಿದ್ದ ಜನರನ್ನ ನೋಡಿದ್ರೆ ಜುಬಿನ್ ಅವರನ್ನ ಅವರು ಎಷ್ಟು ಪ್ರೀತಿಸ್ತಾ ಇದ್ರು ಅನ್ನೋದು ಪ್ರತಿಬಿಂಬಿಸತ್ತೆ. ತಲೆಮಾರುಗಳ ಅಭಿಮಾನಿಗಳು, ಯುವಕರು, ಹಿರಿಯರು ಕೇವಲ ಗೌರವ ಸಲ್ಲಿಸೋಕೆ ಗಂಟೆಗಟ್ಟಲೆ ಸಾಲುಗಳಲ್ಲಿ ನಿಂತಿದ್ರು. ಸಾಮಾಜಿಕ ಮಾಧ್ಯಮಗಳಲ್ಲೂ ಅವರ ಸುದ್ದಿ, ಅಂತ್ಯಕ್ರಿಯೆಯ ಫೋಟೋ, ವಿಡಿಯೋಗಳು ವೈರಲ್ ಆಗಿದ್ವು. ಹಲವರು ಇದನ್ನ ಅಸ್ಸಾಂ ಹಿಂದೆಂದೂ ನೋಡಿದ ದುಃಖದ ಕ್ಷಣ ಅಂತ ಕರೆದಿದ್ದಾರೆ. ಇನ್ನು ಅಂತಿಮ ಯಾತ್ರೆಯಲ್ಲಿ ಜುಬಿನ್ಗೆ ಜಯವಾಗ್ಲಿ, ಜುಬಿನ್ ದೀರ್ಘಕಾಲ ಉಳಿಯಲಿ ಅನ್ನೋ ಘೋಷ ವಾಕ್ಯಗಳು ಕೇಳಿಬಂತು.
ಜುಬಿನ್ ಅವರ ಸಾವಿನ ಹಿಂದೆ ಯಾವುದೇ ಅಪರಾಧ ಕೃತ್ಯಗಳು ನಡೆದಿಲ್ಲ ಅಂತ ಖಚಿತಪಡಿಸ್ಕೊಳ್ಳೋಕೆ ಸರ್ಕಾರ ಮತ್ತೊಮ್ಮೆ ಮರಣೋತ್ತರ ಪರೀಕ್ಷೆಗೆ ನಡೆಸೋಕೆ ಸೂಚಿಸಿತ್ತು. ಅದರಂತೆ 2 ಬಾರಿ ಜುಬಿನ್ ಅವರ ಮರಣೋತ್ತರ ಪರೀಕ್ಷೆಯನ್ನ ನಡೆಸಲಾಗಿದೆ. ಇನ್ನು ಜುಬಿನ್ ಅವರ ಅಂತಿಮ ಯಾತ್ರೆಯನ್ನ ವಿಶ್ವದಾದ್ಯಂತ 4ನೇ ಅತಿ ದೊಡ್ಡ ಸಾರ್ವಜನಿಕ ಸಭೆ ಅಂತ ಪಟ್ಟಿ ಮಾಡಲಾಗಿದೆ. ಮೈಕಲ್ ಜಾಕ್ಸನ್, ಪೋಪ್ ಫ್ರಾನ್ಸಿಸ್ ಮತ್ತು 2ನೇ ರಾಣಿ ಎಲಿಜಬೆತ್ ಅವರಂಥ ಖ್ಯಾತನಾಮರ ಅಂತಿಮ ಯಾತ್ರೆ ಬಳಿಕ ಅತಿ ಹೆಚ್ಚು ಜನ ಸೇರಿದ 4ನೇ ಅಂತಿಮ ಯಾತ್ರೆ ಇದಾಗಿದೆ. ಗುವಾಹಟಿಯಲ್ಲಿ ರಸ್ತೆಗಳು ದುಃಖಿತ ಅಭಿಮಾನಿಗಳಿಂದ ತುಂಬಿ ತುಳುಕ್ತಾ ಇತ್ತು. ಆದ್ರೆ ದೈನಂದಿನ ಜೀವನ ಸಾಮೂಹಿಕ ದುಃಖದಲ್ಲಿ ಮುಳುಗಿ ಹೋದ ಕಾರಣ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿತ್ತು. ಅಂತ್ಯಕ್ರಿಯೆಯ ಮೆರವಣಿಗೆಗೆ ಎಲ್ಲಾ ಕಡೆಯಿಂದ ಜನ ಬಂದ್ ಸೇರಿದ್ರು. ನಾವು ಬದುಕಿದ್ದಾಗ ಜನರು ನಮ್ ಜೊತೆ ಬರೋದು ಸಾಧನೆಯಲ್ಲ, ನಾವು ಸತ್ತಾಗ ಎಷ್ಟ್ ಜನ ಬರ್ತಾರೆ, ಎಷ್ಟ್ ಜನ ನಮ್ ಬಗ್ಗೆ ಯಾವ್ಯಾವ ಮಾತುಗಳನ್ನ ಆಡ್ತಾರೆ ಅನ್ನೋದು ಸಾಧನೆಯ ಮಾನದಂಡ ಅಂತ ಹಿರಿಯರು ಹೇಳ್ತಾರೆ. ಈ ಮಾತನ್ನ ಈಗ ಖ್ಯಾತ ಗಾಯಕ ಜುಬಿನ್ ನಿಜವಾಗ್ಸಿದ್ದಾರೆ. ಜುಬಿನ್ ದಾ ಒಬ್ಬ ನಿಜವಾದ ದೇಶಪ್ರೇಮಿಯಾಗಿದ್ದ. ತನ್ನ ತಾಯ್ನೆಲವನ್ನ, ಅದರಲ್ಲಿ ಬದುಕಿ ಬಾಳುವ ಹೃದಯವನ್ನ ಹೃದಯಾಂತರಾಳದಿಂದ ಪ್ರೀತಿಸ್ತಾ ಇದ್ದ. ತನ್ನ ಜನರ ಉಸಿರಿನ ಉಸಿರಾಗಿ ಬೆರೆತು ಎಲ್ಲಾ ಕಾಲಕ್ಕೂ ಜೀವಂತವಾಗಿ ಉಳಿದಿದ್ದಾನೆ. ಸತ್ತು ಬದುಕೋದು ಅಂತಂದ್ರೆ ಇದೇ ಅಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.